ನಿಮ್ಮ ಈ ಹೆಸರು ಗೌಡ್ರ?
ಸ್ವಾಮಿಗೌಡ.
ಊರು ಗೌಡ್ರ?
ಯಮ್ನಹಳ್ಳಿ.
ಯಮ್ನಳ್ಳಿ.
ಹಾ.
ಇವು ಎತ್ಗಳಿಗೆ ಅಲ್ಲೆಷ್ಟಾಗಿದೆ ಗೌಡ್ರ?
ಆರಲ್ಲ.
ಆರರಲ್ಲು.
ಹಾ.
ನೀವು ಎಷ್ಟು ವರ್ಷದಿಂದ ಕಟ್ತಾ ಇದೀರಿ ಗೌಡ್ರ?
ನಾವು ನಮ್ಮ ಅಪ್ಪರು ಇದ್ದಾಗಿಂದಲೂ ಕಟ್ತಾ ಇದೀವಿ.
ಏನ್ ಕೆಲ್ಸಕ್ಕ ಸೋಕಿಗ?
ಸೋಕಿ ಜಾತ್ರೆ ಟೈಮು ಒಂದ್ ತಿಂಗಳು 2 ತಿಂಗಳು ಮಾಡ್ತೀವಿ. ಬಾಕಿ ಟೈಮ್ ಎಲ್ಲ ಕೆಲಸ ಹೊಡಿತೀವಿ.
ಕೆಲಸ ಹೊಡಿತೀರಿ.
ಕೆಲಸ ಹೊಡಿತೀವಿ. ಆಮೇಲೆ ಜಾತ್ರೆ ಬಂದಾಗ ಒಂದ್ ತಿಂಗಳು ರೆಸ್ಟ್ ಬಿಟ್ಬಿಟ್ಟು ಮೇಯಿಸ್ಬಿಟ್ಟು ಚುಂಚನಕಟ್ಟೆ, ಬೂಕ, ಹೇಮಗಿರಿ ಇವಕ್ಕೆ ಹೋಗ್ತೀವಿ.
ಹೋಗ್ತೀರಿ. ಏನ್ ಕಮಿಟಿಗೆ ಬಿಡ್ತೀರಾ?
ಕಮಿಟಿಗೇನು ಯಾವಾಗ್ಲೂ ಹೋಗಿಲ್ಲ. ನಮ್ಮ ತಂದೆರು ಬಿಡ್ತಿತ್ತಿಲ್ಲ, ನಮ್ಮ ಅಣ್ಣರು ಬಿಡ್ತಿತ್ತಿಲ್ಲ, ನಾವು ಹೋಗಿಲ್ಲ.
ಸುಮ್ಮನೆ ಒಂದೇ ಸಾಕ್ಬೇಕು ಮನೇಲಿ.
ಹಾ, ಸಾಕ್ಬೇಕು, ಕೆಲಸ ಮಾಡ್ಬೇಕು, ಸೋಕಿ ಮಾಡ್ತೀವಿ. ಕೆಲಸ ಮಾಡಿ ಸೋಕಿ ಮಾಡ್ತೀವಿ.
ಜಾತ್ರೆ ಮಾಡಬೇಕು ಒಂದ್ ಖುಷಿಗೆ.
ಅವನ್ ಖುಷಿಗೆ ಜಾತ್ರೆ ಮಾಡ್ತೀವಿ.
ಮಾಡ್ಕೊ ಬರ್ತೀರಿ.
ಹಾ. ಎಲ್ಲಾನು ಎತ್ಕೋತಾರ.
ಕೊಡ್ತೀರಾ ಗೌಡ್ರಿ ಇದು?
ಕೊಡ್ತೀವಿ. ಹುಲ್ಲು ಭತ್ತ ಏರ್ಬೇಕು. ಈಗ ಎಲ್ಲ ಸುಗ್ಗಿ ಟೈಮು, ಕಾಡದೆಲ್ಲ ಗೂಡಿಗೆ ಬರ್ಬೇಕು. ಇವೆಲ್ಲ ಮುಗಿದ್ಮೇಲೆ ಇನ್ನ ಎತ್ತು ತಿಂಡಿ ಒಂದ್ ತಿಂಗಳು ತಿಂಡಿ ಹಾಕ್ಬಿಟ್ಟು ಮೇಯಿಸ್ಬಿಟ್ಟು ಜಾತ್ರೆಗೆ ಬಿಡೋದಾದ್ರೆ ಜಾತ್ರೆ ಬಿಡ್ತೀವಿ. ಯಾರ ಬಂದ್ರೆ ಇಲ್ಲೇ ಮಾರಾಟ.
ನಿಮ್ದು ಮೊಬೈಲ್ ನಂಬರ್ ಹೇಳ್ಬೇಡಿ ಗೌಡ್ರ.
91 41 21 88 07.